ಕಲಾಂ ಎಕ್ಸ್ಪ್ರೆಸ್ ಸುದ್ದಿ ವಾಹಿನಿಯಿಂದ ಎಂಕೆ ಯಾದ್ವಾಡ್ ಅವರಿಗೆ ಸತ್ಕಾರ ಸಮಾರಂಭ. ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿಯ ಕಲಾಂ ಎಕ್ಸ್ಪ್ರೆಸ್ ಸುದ್ದಿ ವಾಹಿನಿಯಿಂದ ಗೃಹ ಕಚೇರಿಯಲ್ಲಿ ಎಂಕೆ ಯಾದ್ವಾಡ್ ಅವರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಜರುಗಿತು. ಇತ್ತೀಚೆಗೆ ಪ್ರತಿಷ್ಠಿತ ಎಚ್ಎಂಸಿ ಅಂತಾರಾಷ್ಟ್ರೀಯ ಸಂಸ್ಥೆಯು ಸಮಾಜ ಸೇವಕನ ಸಾಮಾಜಿಕ ಸೇವೆ ಮತ್ತು ಕಾರ್ಯಗಳನ್ನು ಗಮನಿಸಿ ಅಂತಾರಾಷ್ಟ್ರೀಯ ಭಾರತ ಶಕ್ತಿ ಮತ್ತು ಯುನೈಟೆಡ್ ಸ್ಟೇಟ್ಸ್ ಗ್ಲೋಬಲ್ ಎಕ್ಸಲೆನ್ಸ್ ಶಾಂತಿ ಪ್ರಶಸ್ತಿ ಮಲೇಷಿಯಾದಲ್ಲಿ ನೀಡಿ ಗೌರವಿಸಿತ್ತು. ಹೀಗೆ ಎಂಕೆ ಯಾದ್ವಾಡ್ ಅವರಿಗೆ ಮತ್ತೊಂದು ಅಂತಾರಾಷ್ಟ್ರೀಯ ಪ್ರಶಸ್ತಿ ನೀಡಿದೆ ಹಾಗೂ ಸಮಾಜದ ಪ್ರತಿ ಇವರ ಸೇವೆಯನ್ನು ಪರಿಗಣಿಸಿ ದುಬೈನ the global ಅಂತಾರಾಷ್ಟ್ರೀಯ ಸಂಸ್ಥೆಯು ಮತ್ತೊಮ್ಮೆ ಇವರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಜಾಗತಿಕ ಮಾನವಿಕ ಪ್ರಶಸ್ತಿಗಳು ಎರಡ್ ಸಾವಿರದ ಇಪ್ಪತ್ತೈದು ಗ್ಲೋಬಲ್ ಅಚೀವರ್ಸ್ ಪ್ರಶಸ್ತಿ ದುಬೈನ ಸೆವೆನ್ ಸೀಸ್ ಲೈವ್ ಗ್ರ್ಯಾಂಡ್ ಅಲ್ ನಹದಾ ದುಬೈನಲ್ಲಿ ನೀಡಿದ್ದಾರೆ ಹಾಗೂ ಸದರಿ ಸಂಸ್ಥೆಯ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಮ್ಮ ಕಲಾಂ ಎಕ್ಸ್ಪ್ರೆಸ್ ಸುದ್ದಿವಾಹಿನಿಯ ತಂಡದಿಂದ ಅಭಿನಂದನೆಗಳು. ಈ ಸಂದರ್ಭದಲ್ಲಿ ಸಂಪಾದಕರಾದ ಮೆಹಬೂಬ್ ಬಾರಿಗಡ್ಡಿ, ಮುಖ್ಯಸ್ಥರಾದ ಮಲಿಕ್ ಜಾನ್ ಬಾರಿಗಡ್ಡಿ ಉಪಸ್ಥಿತರಿದ್ದರು.